ಆಮೇಲೆ ಈ ದೇಶದಲ್ಲಿ ಕಾನೂನಿದೆ ನೀವು ಯಾರೂ ಕೂಡ ಕಾನೂನನ್ನು ಕೈ ತಗೊಳ್ಬಾರ್ದು ಎಸ್ಪೆಷಲಿ ಮಹೇಶ್ ಅವರು ಮತ್ತು ನಾನು ಮಹೇಶ್ ತಿಮ್ರೋಡಿಯವರ ಒಂದು ಸ್ಟೇಟ್ಮೆಂಟನ್ನು ನೋಡಿದೆ ಸರ್ ನಿಮ್ಮ ಮೇಲೆ ಗೌರವ ಇದೆ ನಿಮ್ಮ ಹೋರಾಟ ಹೀಗೆ ಇರಲಿ ಬಟ್ ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಸರ್ಕಾರ ಇದೆ ಪೊಲೀಸ್ ಇದೆ ನೀವು ಈ ರೀತಿ ಸ್ಟೇಟ್ಮೆಂಟನ್ನು ಕೊಡಬೇಡಿ ಎಲ್ಲ ಸರಿ ಹೋಗುತ್ತೆ ಆಮೇಲೆ ಅವರು ಅವರಿಗೂ ನಮಗೆ ವ್ಯತ್ಯಾಸ ಇದೆ ನೆನ್ನೆ ಅಟ್ಯಾಕ್ ಮಾಡಿದಂಥ ಗೂಂಡಾಗಳಿಗೂ ಮಹೇಶ್ ಅವರೇ ಸ್ಪೆಷಲಿ ನಾನು ನಿಮಗೆ ಈ ವಿಡಿಯೋನ ಮಾಡಕ್ತಾ ಇದ್ದೀನಿ ನಾನು ನಿಮ್ಮನ್ನು ಯಾವುದೂ ಸಂಪರ್ಕ ಮಾಡಿಲ್ಲ ಈ ನೀವೆಲ್ಲ ಹಿಂದೆಯಿಂದ ಸೌಜನ್ಯ ವಿಚಾರವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ರ ಆ ಹೆಣ್ಮಗಳಿಗೆ ಸೌಜನ್ಯನ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಕಷ್ಟು ನಿಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರ ಇಟ್ಸ್ ವಂಡರ್ಫುಲ್ ನಮ್ಮನೆಗೆ ನಾವು ನ್ಯಾಯ ಕೇಳೋ ಕೇಳಕ್ಕಾಗದೇ ಇರೋ ಸಮಯದಲ್ಲಿ ನೀವು ಇಷ್ಟು ದೊಡ್ಡ ಹೋರಾಟಗಳನ್ನು ನೀವು ಮಹೇಶ್ ತಿಮ್ರೋಡಿಯವರು ಐ ಥಿಂಕ್ ಗಿರೀಶ್ ಮಟ್ಟಣ್ಣನವರು ಸಾಕಷ್ಟು ಜನ ನನಗೆ ಫೋನ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಇವ್ರ್ ಮಾಡಿಲ್ಲ ಬೇರೆಯವರೆಲ್ಲ ಮಾಡಿದ್ದಾರೆ ನಾನು ನಿಮಗೆ ಕೇಳೋದೇನು ಅಂತಂದರೆ ದಯಮಾಡಿ ಕೆಲವರು ಹುಚ್ಚುಚ್ಚುವಾಗಿ ವಿಡಿಯೋಗಳನ್ನ ಮಾಡಾಕ್ತಾರೆ ಅವರೆಲ್ಲ ಗೂಗಲ್ ಗೂಗಲ್ ಗಿರಾಕಿಗಳು ಗೂಗಲ್ಲು ಫೋನ್ಪೇ ಅಶ್ವತ್ ಕಟೆ ಹತ್ರ ಒಂದು ದೇವರಿಕ್ಕೋದು ಆಮೇಲೆ ದಿನ ವಾರ ವಾರ ಪೂಜೆ ಮಾಡೋದು ಅಲ್ಲಿ ಭಿಕ್ಷೆ ಬೇಡಿ ಜೀವನ ಮಾಡೋ ಮಟ್ಟಕ್ಕೆ ಹಿಂದುತ್ವವನ್ನು ತಂದುಬಿಟ್ಟಿದ್ದಾರೆ ನಾವೆಲ್ಲ ಸನಾತನ ಹಿಂದೂಗಳೇ ನಮ್ಮ ಮನೇಲಿ ಶಿವಲಿಂಗ ಇದೆ ನಾನು ಮೂರುವರೆಗೆ ಪೂಜೆ ಮಾಡಿ ನಾನು ಧ್ಯಾನ ಕೂತ್ಕೊಂತೀನಿ ಬಟ್ ನಾನು ಎಲ್ಲಿ ಕೂಡ ಈ ದೇವರುಗಳನ್ನ ತೋರಿಸಿ ಹಿಂದುತ್ವವನ್ನು ತೋರಿಸಿ ರೋಲ್ ಕಾಲ್ ಮಾಡಕ್ ಹೋಗಲ್ಲ ನಾವು ನಾನ್ ರೋಲ್ ಕಾಲ್ ಗಿರಾಕಿಗಳು ಕೆಲವ್ರ ಕೆಲಸನೇ ಏನ್ ಗೊತ್ತಾ ಬರೀ ರೋಲ್ ಕಾಲ್ ಮಾಡೋದು ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು ಟಿವಿ ಸ್ಟೇಟ್ಮೆಂಟ್ ಕೊಟ್ರೆ ಆ ವಿಡಿಯೋನ ತೋರಿಸಿ ಒಂದಷ್ಟು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡೋಂಥವ್ರು ನಾನು ಎಸ್ಪೆಷಲಿ ಮಹೇಶ್ ತಿಮ್ರೋಡಿ ಅವರ ಆ ಒಂದು ವಿಡಿಯೋನ ನೋಡಿದೆ ದಯಮಾಡಿ ಮಹೇಶ್ ತಿಮ್ರೋಡಿ ಅವರೇ ನೀವು ಹಿರಿಯರಿದ್ದೀರಾ ದಯಮಾಡಿ ಆ ರೀತಿ ಸ್ಟೇಟ್ಮೆಂಟ್ಸ್ ಕೊಡಕ್ಕೆ ಹೋಗಬೇಡಿ ಸರ್ಕಾರ ಇದೆ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಳ್ಳಿ ಈಗ ಸೌಜನ್ಯ ಪ್ರಕರಣ ಏನಾಯ್ತು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಬಟ್ ಇವತ್ತಿನ ಮನಸ್ಥಿತಿನಲ್ಲಿ ದಯಮಾಡಿ ಕೆಲವು ಕೆಲವು ಗುಬಾಲ್ಡ್ ಗೂಗಲ್ ಕಾರ್ಟೂನ್ಗಳಿದಾರೆ ಅವ್ರುಗಳನ್ನೆಲ್ಲ ನೀವು ಯಾರು ಸೀರಿಯಸ್ ತಗೊಳ್ಬಾರ್ದು ನೀವೆಲ್ಲ ಸೀರಿಯಸ್ ತಗೊಂಡ್ರೆ ಈ ಕೇಸಿಗೆ ಮಹತ್ವನೇ ಓಟೋಗುತ್ತೆ ಆಮೇಲೆ ಅವ್ರಿಗೆಲ್ಲ ನಾವು ಇಂಪಾರ್ಟೆನ್ಸ್ ಕೊಡೋದಿಂದ ಐ ಆಮ್ ಶೂರ್ ಒಂದು ಜೋಕರ್ಗೂ ಅವ್ರಗಳಿಗೂ ಕೊಡೋಂತ ವ್ಯಕ್ತಿ ಏನೂ ಇಲ್ಲ ಅವ್ರ ಏನಿದ್ರು ಹೇಳ್ತಲ್ಲ ಗುಂಪಲ್ಲಿ ವೆಂಟರಾನ್ಸಪ್ಪ ಗೋವಿಂದ ಗೋವಿಂದ ಇಷ್ಟೇ ಅವ್ರ ಕತೆ ಯಾವ್ದೋ ಒಂದು ವಿಡಿಯೋ ಮಾಡಾಕೋದು ಒಂದಷ್ಟು ಭಿಕ್ಷೆ ಬೇಡೋದು ಆಮೇಲೆ ಅಲ್ಲೆಲ್ಲೋ ಹೋಗೋದು ಇಷ್ಟು ಬಿಟ್ರೆ ಬೇರೆ ಏನಿಲ್ಲ ಆಮೇಲೆ ಹೇಳ್ದಲ್ಲ ಮೊನ್ನೆ ಈ ಗಲಾಟೆಗ ಮುಂಚೆ ಗಿಳಿಯಾರ ವಸಂತ್ ಗಿಳಿಯಾರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಏನು ಅಂತಂದ್ರೆ ನುಗ್ಗಿ ಹೊಡಿತೇವೆ ಅಂತ ನಿನ್ನೆ ಅದನ್ನ ಪ್ರೂವ್ ಮಾಡಿದ್ದಾರೆ ನೋಡಿ ಹೆಚ್ಚು ಕಮ್ಮಿ ಹಾಕೊಳ್ಳಿ ಇನ್ನೇನು ಹೊರಗಡೆ ಬೆಂಗಳೂರಿಗೆ ಅಲ್ಲಿ ಬಂದು ಹೊಡೆಯಕ್ಕಂತೂ ಆಗಲ್ಲ ಯಾಕೆ ಅಂತಂದ್ರೆ ಒಡೆಯಕ್ ಬಂದ್ರೆ ನಾವು ಗುಮ್ಮಾಕ್ ಬಿಡ್ತೀವಿ ಅದು ಬೇರೆ ವಿಚಾರ ನುಗ್ಗಿ ಹೊಡಿತೇವೆ ಆಮೇಲೆ ಇನ್ನೊಂದು ಸೂಕ್ಷ್ಮವಾದ ವಿಚಾರ ಏನು ಅಂತಂದ್ರೆ ಮಂಗಳೂರಿನ ಎಸ್ ಪಿ ಅರುಣ್ ಕುಮಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕಂಪ್ಲೇನೆಂಟ್ ಓಡೋಗ್ಬೋದು ಅಂತ ತನಿಖೆ ಶುರು ಮಾಡಿದ ಕಂಪ್ಲೇಂಟ್ ಓಡಕ್ ಅಂತ ತನಿಖೆ ಹದಿಮೂರು ಪಿಟ್ಟು ಕಂಪ್ಲೀಟ್ ಆಯಿತು ಒಂಬತ್ತು ಪಳೆ ಉಳಿಕೆ ಸಿಕ್ಕಿದೆ ಒಂದಷ್ಟು ಐಡೆಂಟಿ ಕಾರ್ಡ್ ಸಿಕ್ಕಿದೆ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಒಂದು ಪ್ರಶ್ನೆ ಅರುಣ್ ಕುಮಾರ್ ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ತನಿಖೆ ಶುರು ಮಾಡಿದ್ರೆ ಕಂಪ್ಲೇನೆಂಟ್ ಭೀಮಾ ಓಡಕ್ ಅಂತ ಎಲ್ಲಿ ಓಡೋಗಿದ್ದಾನೆ ಯಾರು ಓಡೋಗಿದ್ದಾನೆ ನಿಮ್ಗೆ ಇಷ್ಟು ದೊಡ್ಡ ಇಂಟೆಲಿಜೆನ್ಸಿ ರಿಪೋರ್ಟ್ ಸುಳ್ಳಿನ ರಿಪೋರ್ಟ್ ಎಲ್ಲಿಂದ ಸಿಕ್ತು ಈಗ ಭೀಮಾ ಓಡೋಗ್ತಾನೆ ಅಂತ ಸುಳ್ಳಿನ ಇಂಟೆಲಿಜೆನ್ಸಿ ರಿಪೋರ್ಟ್ ಗೊತ್ತಾಗುತ್ತೆ ಮಂಗಳೂರು ಎಸ್ ಪಿ ಅವರೇ ನೆನ್ನೆ ಗಲಾಟೆ ಆಗಿದೆಯಲ್ಲ ಇದರ ಇಂಟೆಲಿಜೆನ್ಸಿ ರಿಪೋರ್ಟ್ ನಿಮಗೆ ಇರ್ಲಿಲ್ವಾ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವರೇ ನೆನ್ನೆ ನಡೆದಂತ ಗಲಾಟೆಯ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ ಗೊತ್ತಿದೆ ಗಲಾಟೆ ಆಗುತ್ತೆ ಅಂತ ನೆನ್ನೆ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಗಲಾಟೆ ಆಗುತ್ತೆ ಅಂತ ನಮ್ಗೆ ಗೊತ್ತಿತ್ತು ನಮ್ಮ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ನಿಮ್ಗೆ ಒಬ್ಬ ಎಸ್ ಪಿ ಆಗಿ ಮಂಗಳೂರಿನ ಎಸ್ ಪಿ ಆಗಿ ನಿಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಆಗಿಲ್ಲ ಅಂತಂದ್ರೆ ಎಲ್ಲ ಕಡೆ ನಿಮ್ ಮೇಲೆ ನಿಮ್ಮ ಪದದ ಮೇಲೆ ನಿಮ್ಮ ಎಸ್ ಪಿ ಪೋಸ್ಟ್ ಮೇಲೆ ನಮಗ್ ಡೌಟ್ ಇದೆ ಏನಾದರೂ ಆ ಧರ್ಮಸ್ಥಳ ದಣಿಗಳ ಹತ್ರ ಏನಾದ್ರು ಅಡ್ಜಸ್ಟ್ಮೆಂಟ್ ಏನಾದ್ರು ಆಗ್ಬಿಟ್ಟಿದೀರಾ ದಯಮಾಡಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ ಈ ಒಂದು ಪ್ರಶ್ನೆ ಕೇಳಲೇಬೇಕು ಕಾರಣ ಯಾಕೆ ಅಂತಂದ್ರೆ ನಿನ್ನೆ ನಡೆದಂತ ಗಲಾಟೆಯಲ್ಲಿ ಮಹೇಶ್ ತಿಂಬ್ರೋಡಿ ಆ ಗಿರೀಶ್ ಮಟ್ಟಣ್ಣ ಸಮೀರ್ ಮೇಲೆ ಎಫ್ಐಆರ್ ಆಗಿದೆ ನಿನ್ನೆ ಅರವತ್ತೈದು ಜನ ಎರಡು ಸ್ಕಾರ್ಪಿಯೋ ಒಂದು ಕಿತ್ತು ಹೋಗಿರೋ ಮಾರ್ತಿವಿ ಅನ್ನೋ ಒಂದು ನಾಲ್ಕು ಆಟೋ ಅರವತ್ತು ಜನ ಈ ಅರವತ್ತು ಜನರ ಮೇಲೆ ಎಫ್ಐಆರ್ ಆಗಿದ್ರೆ ಗಾಡಿಗಳನ್ನ ಸೀಜ್ ಮಾಡ್ಬೇಕು ನೀವು ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ನನಗೆ ರಜತ್ ಹೇಳಿದ್ರು ರಜತ್ ಮುಂದೆ ಇದೆಲ್ಲ ನಡೆದಿದೆ ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಒಂದು ಕಿತ್ತೋಗಿರೋ ಮಾರ್ತಿ ವ್ಯಾನ್ ನಾಲ್ಕು ಆಟೋ ಅರವತ್ತು ಜನ ಈ ಅರವತ್ತೈದು ಜನ ಇದ್ರಂತೆ ಅರವತ್ತೈದು ಜನ ನಾಲ್ಕು ಜನರ ಮೇಲೆ ಒಡೆದಿರೋದು ಗಲಾಟೆ ಮಾಡಿರೋದು ರಜತ್ ಇಸ್ ಐ ವಿಟ್ನೆಸ್ ಆತನ ಇವತ್ತು ಆತನ ಕೈಯಲ್ಲಿ ಕರ್ನಾಟಕದ ಡಿಜಿಪಿ ಗೆ ಕಂಪ್ಲೇಂಟ್ ಅನ್ನು ಕೊಡಿಸ್ತಾ ಇದ್ದೀವಿ ಯಾಕೆ ಅಂತಂದ್ರೆ ರಜತ್ ಅವರ ಮಿಸ್ಸಸ್ಗೂ ರಜತ್ ಕೊಲೆ ಮಾಡ್ತೀವಿ ಕತ್ತೆತ್ತೀವಿ ಅಂತ ಮೆಸೇಜ್ ಗಳಾಗ್ತಾ ಇದರಂತೆ ಅದೊಂದು ವಿಚಾರ ಇರ್ಲಿ ಅರುಣ್ ಅವ್ರೆ ಮಂಗಳೂರು ಎಸ್ ಪಿ ಅರುಣ್ ಅವ್ರೆ ಏನ್ರಿ ಕಥೆ ಇದು ಏನೋ ಇಲ್ಲೊಂದು ಕಾರ್ಟೂನ್ ಇದೆ ನಾನು ಮಹೇಶ್ ತಿಮ್ರೋಡಿ ಮಹೇಶ್ ತಿಮ್ರೋಡಿ ಅವ್ರೆ ಇಂಥವ್ರಿಗೆ ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ ಓಕೆ ನಾನು ಯಾರ್ದೋ ಬರದು ವಿಡಿಯೋ ತೋರಿಸ್ತಾ ಇದೀನಿ ಈಸ್ ಎ ಕಾರ್ಟೂನ್ ಐ ಶುಡ್ ನಾಟ್ ಸೇ ಆಮೇಲೆ ಈಸ್ ಎ ವೇಸ್ಟ್ ಫೆಲೋ ಇಂಥವ್ರನ್ನೆಲ್ಲ ನೀವು ದಯಮಾಡಿ ಯಾವುದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಬಾರ್ದು ಕಾರಣ ಯಾಕೆ ಅಂತಂದ್ರೆ ಇವರೆಲ್ಲ ಇವರೆಲ್ಲ ನಿಜವಾಗ್ಲೂ ವೇಸ್ಟ್ ಬಾಡಿಗಳು ಅಂತ ಹೇಳೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಓಕೆ ಐ ಜಸ್ಟ್ ಶೋ ಯು ಏನಂತ ಅಂತ ನಾನು ತೋರಿಸ್ತೀನಿ ಎಸ್ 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 ಬಂತು ನಿಮ್ಮದೇ ವಿಡಿಯೋ ಮಹೇಶ್ ತಿಮ್ರೋಡಿ ಅವರೇ ದಯಮಾಡಿ ಎಲ್ಲ ಓಕೆ ಬಟ್ ನೀವು ನೀವು ಇದನ್ನ ಏನೋ ನೋಡಿ ಇವರೆಲ್ಲ ಇವ್ರಿಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಇವರೆಲ್ಲ ಏನ್ ಗೊತ್ತಾ ಅಂತಂದ್ರೆ ಕುಡಿಯೋ ನೀರಲ್ಲಿ ಏನಂದ್ ತೊಳ್ಕೊಂಡ್ರಂತೆ ತಾ ತೊಳ್ಕೊಂಡ್ರೆ ಏನೋ ಜನಗಳಿವ್ರು ದಯಮಾಡಿ ಇವ್ರಿಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಇವರು ಇವ್ರ ಹೇಳಿಕೆಗಳಿಗೆ ದಯಮಾಡಿ ನೀವು ಯಾರು ಎಸ್ಪೆಷಲಿ ಮಹೇಶ್ ತಿಮ್ಮರೋಡಿ ಅವರೇ ನಿಮ್ಮ ಸ್ಟೇಟಸ್ ಬೇರೆ ಇದೆ ಇವ್ರುಗಳೆಲ್ಲ ನಿಮ್ಗೆ ಜನಕ್ಕೆ ಕೇಳದೆ ಹೇಳ್ಬಿಡ್ತಾರೆ ಇವರೆಲ್ಲ ಇವರೆಲ್ಲ ಟೈಮ್ ಪಾಸ್ ವ್ಯಕ್ತಿಗಳು ದಯಮಾಡಿ ಇಂಥ ವ್ಯಕ್ತಿಗಳ ಇಂಥ ವ್ಯಕ್ತಿಗಳಿಗೆ ರಿಯಾಕ್ಷನ್ ಮಾಡಕ್ ಹೋಗ್ಬಿಡಿ ಇಂತಹ ವ್ಯಕ್ತಿಗಳ ವಿಡಿಯೋಗಳಿಗೂ ಕೂಡ ಏನು ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ಕೊಡಕ್ ಹೋಗ್ಬಿಡಿ ಇವೆಲ್ಲ ಟೈಮ್ ಪಾಸ್ ಗಿರಾಕಿಗಳು ಗೂಗಲ್ ಪೇಮೆಂಟ್ ಗಿರಾಕಿಗಳು ಬೇರೆ ಏನೂ ಅಲ್ಲ ನಾನ್ ನನ್ಗೂ ಒಂದಷ್ಟು ಜನ ಹೇಳಿದ್ರು ಸರ್ ನಿಮ್ ಬಗ್ಗೆ ನಾವು ಮಾತಾಡಿದೆ ಅಯ್ಯೋ ಮಾತಾಡ್ತಾರಲ್ಲ ಅಟ್ಲೀಸ್ಟ್ ಹೇಳು ನಮ್ ಹೆಸರು ಮಾತಾಡ್ಲೇ ಬೇಕು ನಾವು ಅವಾಗ್ಲೇ ಒಂದ್ ಹವ ಮೇಂಟೈನ್ ಮಾಡೋದು ಒಂದಷ್ಟು ಜನ ಹೊಗಳ್ಕಂಡ್ ಮಾತಾಡ್ದು ಒಂದಷ್ಟು ಜನ ಬಗಳ್ಕಂಡ್ ಮಾತಾಡ್ತಾರೆ ಇಂಥ ವ್ಯಕ್ತಿಗಳಿಗೆ ಯಾವ್ದೇ ಕಾರಣಕ್ಕೂ ಮಹೇಶ್ ತಿಮ್ರೋಡಿ ಅವರೇ ಯಾರೇ ಆಗಿರ್ಬೋದು ಡೋಂಟ್ ಗಿವ್ ಟೂ ಮಚ್ ಆಫ್ ಇಂಪಾರ್ಟೆನ್ಸ್ ಇದೆಲ್ಲ ಪುಂಗು ಇವೆಲ್ಲ ವೇಸ್ಟ್ ಇವೆಲ್ಲ ಇವೆಲ್ಲ ಶೋಗಳು ಎಲ್ಲ ಒಂದ್ ಕಡೆ ಚೇರ್ ಹಾಕೊಂಡ್ ಕುತ್ಕೊಂಡು ಇವೆಲ್ಲ ಶೋಗಳು ದಯಮಾಡಿ ಇಂಥವ್ರಿಗೆ ಯಾವ್ದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಓಕೆ ಆ ಗಡ್ಡ ಮೀಸೆ ಆ ಗಡ್ಡ ಮೀಸೆ ಬೋಡ್ಸ್ಕೋಣಕ್ಕೂ ಗೂಗಲ್ ಪೇಮೆಂಟ್ ಆಗುತ್ತೆ ಇಷ್ಟು ಹೇಳಬಲ್ಲೆ ಆಮೇಲೆ ಯಾವುದೇ ಕಾರ್ಟೂನ್ ಗಿಂತ ಕಡಿಮೆ ಇಲ್ಲ ಓಕೆ ಆಮೇಲೆ ಏನು ಪ್ರಯೋಜನ ಇಲ್ಲ ಹೇಳಬಲ್ಲೆ ಯಾಕಂದ್ರೆ ನಮಗೆ ಈ ಹೆಣಗಳನ್ನು ಹೊರಗಡೆ ತೆಗೆದು ತನಿಖೆಯಾಗಿ ತಪ್ಪು ಮಾಡಿದ್ರನ್ನ ಜೈಲು ಕಳಿಸೋದು ತುಂಬಾ ಇಂಪಾರ್ಟೆಂಟ್ ಈ ಚಿಲ್ರೆ ಗಿರಾಕಿಗಳನ್ನೆಲ್ಲ ನಂಬ್ಕೊಂಡು ನಾವು ಯಾರೂ ಕೂಡ ದಿಕ್ಕನ್ನ ತಪ್ಪಿಸಕ್ಕಾಗಲ್ಲ ಇವೆಲ್ಲ ಚಿಲ್ಲರೆ ಗೂಗಲ್ ಪೇಗಳು ಫೋನ್ ಪೇಗಳು ಅಶ್ವತ್ ಕಟ್ಟೆ ಅಥವಾ ದೇವರಿಕದೋ ವಾರ ವಾರ ಪೂಜೆ ಮಾಡೋದು ಕಲೆಕ್ಷನ್ ಮಾಡ್ಕೊಳೋದು ನಾವು ಹಿಂದೂ ಹೋರಾಟಗಾರರು ಬೈತಾ ಬೈತಾವ್ರೆ ನಾವು ಬೈತಾ ಇದ್ದೀವಿ ಕಾಸು ಕೊಡಿ ಅನ್ನೋದು ದಯಮಾಡಿ ಇದಕ್ಕೆಲ್ಲ ಏನು ಇಂಪಾರ್ಟೆನ್ಸ್ ಕೊಡ್ಕೊಬಿಡಿ ನಮ್ಮ ಫೋಕಸ್ ಆಪರೇಷನ್ ಧರ್ಮಸ್ಥಳ ನಮ್ಮ ಫೋಕಸ್ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಎಸ್ ಐ ಯ ತನಿಖೆ ಇದ್ರ ಮೇಲೆ ಮಾತ್ರ ಇರಬೇಕು ಜೊತೆ ಸರ್ಕಾರದ ಸಪೋರ್ಟ್ ಅನ್ನ ತಗೊಂಡು ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಿ ನಾವುಗಳು ತಪ್ಪು ಮಾಡಿರೋರಿಗೆ ಜೈಲು ಕಳ್ಸೋಣ ಹ್ಯಾಂಡ್ ಕಫ್ ಸಾಕ್ಸ ಶಿಕ್ಷೆ ಕೊಡ್ಸೋಣ ಅಂತ ಹೇಳುತ್ತಾ ನಾನು ನಿಮ್ಮ ಅಡುಗೆ ಜಗದೀಶ್ ಥ್ಯಾಂಕ್ಸ್ ಲಾಟ್ ಲವ್ ಯು ಆಲ್ ನಾವು ಕರೆಕ್ಟಾಗಿರೋ ಆಗಿರೋ ನಾವು ಇದೀವಿ ದಿಕ್ಕ ಯಾರು ದಿಕ್ ತಪ್ಪಾರ್ದು ಮಹೇಶ್ ತಿಮ್ರೋಡಿ ಅವರೇ ನಾನು ನಿಮಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಬಟ್ ಸ್ಟಿಲ್ ಐ ಅಡ್ವೈಸ್ ನೀವು ಆಕ್ರೋಶಗೊಳ್ಳಬೇಡಿ ಎಲ್ಲವುದು ಸರಿಯಾಗಿದೆ ನಿನ್ನೆ ನಡೆದಂತ ಘಟನೆ ಬಗ್ಗೆ ನಮ್ಗೆಲ್ಲರಿಗೂ ಬೇಜಾರಿದೆ ನಾವೆಲ್ಲ ಅದಕ್ಕೆ ಬೇಕಾದಂತ ಕಾಂಪೌಂಡ್ ಬೇಕಾದಂಥ ಸುರಕ್ಷತೆಗಳನ್ನು ಸುರಕ್ಷತೆಗಳನ್ನ ಮಾಡ್ತಾ ಸಮಯ ಬಂದ್ರೆ ಮಹೇಶ್ ತಿಮ್ರೋಡಿ ಅವ್ರೆ ಗಿರೀಶ್ ಮಂಟಣ್ಣನ ಸೌಜನ್ಯ ಫ್ಯಾಮಿಲಿ ಅವರೇ ನಾವುಗಳೆಲ್ಲ ಗಾಡಿಗಳ ಎತ್ಕೊಂಡು ಅಲ್ಲಿ ಬರ್ತೀವಿ ಅವ್ರು ತಂದಿದ್ದು ಎರಡು ಎರಡು ಗಾಡಿ ಎರಡು ಸ್ಕಾರ್ಪಿಯೋ ಕಿತ್ತೋಗಿರೋ ವ್ಯಾನ್ ಅರವತ್ತು ಜನ ನಾವು ಬಂದ್ರೆ ಕನಿಷ್ಠ ಐದು ಲಕ್ಷ ಜನ ಬರ್ತೀವಿ ಆ ಕೆಪಾಸಿಟಿ ಇದೆ ಒಂದು ಕರೆ ಕೊಟ್ಟರೆ ಬರ್ತೀವಿ ಬಟ್ ಏನಂತಂದ್ರೆ ಅಲ್ಲಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇದೆ ನಾವು ಸಿ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಾವು ದಿಕ್ತಪ್ಸಕ್ಕೆ ನಮ್ಗೆ ಇಷ್ಟ ಇಲ್ಲ ಅವ್ರ ಉದ್ದೇಶನೇ ಅದು ಎಸ್ ಐ ಟಿ ತನಿಖೆ ಅನ್ನೋದು ನಮ್ಗೆ ಅದನ್ನ ಮಾಡೋಕೆ ಇಷ್ಟ ಇಲ್ಲ ಅದೊಂದೇ ಒಂದು ವಿಚಾರಕ್ಕೆ ನಾವೆಲ್ಲ ಬಾಯಿ ಮುಚ್ಕೊಂಡಿದ್ದೀವಿ ಅಲ್ಲಿ ಬರ್ದಿರೇ ಇದ್ದೀವಿ ಬರೋ ದೊಡ್ಡ ವಿಚಾರ ಐದು ನಿಮಿಷಕ್ಕೆ ಬರ್ತೀವಿ ನಮ್ಗೇನಿಲ್ಲ ಏನಿಲ್ಲ ಎರಡು ಅವರ್ ಅಷ್ಟೇ ಬೆಂಗಳೂರಿಂದ ಮೂರ್ ಅವರು ನಾವೆಲ್ಲ ಅಲ್ಲಿ ಇರ್ತೀವಿ ನಾವು ಹೋಗ್ತೀವಿ ಅಂತಂದ್ರೆ ಸಾವಿರಾರು ಗಾಡಿಗಳು ಹುಡ್ಕೊಂಬತ್ತವೆ ಆ ಎರಡು ಕಿತ್ತೋಗಿರೋ ಸ್ಕಾರ್ಪಿಯೋ ಆ ಒಂದು ಕಿತ್ತೋಗಿರೋ ಮಾಡ್ತೀವಿ ಅನ್ನೋ ಏನು ಬೆಲೆ ಇಲ್ಲ ಥ್ಯಾಂಕ್ ಯು